ಇಂದು ಶಿವ ಮತ್ತು ಪಾರ್ವತಿಯ ಮಗ ಪ್ರಹ್ಲಾದರಿಗೆ ಪ್ರೀತಿಯ ಗುರು, ಜ್ಞಾನ ಮತ್ತು ಧೈರ್ಯದ ದೇವರು ಗಣೇಶ. ಆದರೆ ನೀವು ಯಾಕೆ ಅವರನ್ನು ಏಕದಂತ ಎಂದು ಕರೆಯುತ್ತಾರೆ ಎಂಬುದನ್ನು ಕೇಳಿದ್ದೀರಾ? ಈ ಅದ್ಭುತ ಕಥೆ ನಿಮಗಾಗಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ವಿಡಿಯೋ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ದಯವಿಟ್ಟು ಲೈಕ್ ಮಾಡಿ ವಿಡಿಯೋ ನೋಡಿ. ಬನ್ನಿ ಹಾಗಾದರೆ ವಿಡಿಯೋ ಒಳಗಡೆ ಹೋಗೋಣ. ಮಹಾಕವಿ ವ್ಯಾಸನು ಮಹಾಭಾರತ ರಚನೆ ಮಾಡಲು ನಿರ್ಧರಿಸಿದಾಗ ಅವರು ಯಾರನ್ನು ತಮ್ಮ ಲೇಖಕನಾಗಿ ಆಯ್ಕೆ ಮಾಡಬೇಕು ಎಂದು ಯೋಚಿಸಿದರು. ಈ ಕೆಲವು ಬಹಳ ದೃಢಬುದ್ಧಿ, ಶ್ರದ್ಧೆ, ಸಮಯ ಪ್ರಜ್ಞೆ ಅಗತ್ಯವಿತ್ತು. ವ್ಯಾಸನು ಗಣೇಶನನ್ನು ಲೇಖಕರಾಗಿ ಅನ್ವಯಿಸಿದರು. ಗಣೇಶನು ಒಪ್ಪಿದರು. ಆದರೆ ಒಂದು ಷರತ್ತನ್ನು ಇಟ್ಟರು. ನೀವು ಯಾವಾಗ ಮಾತನಾಡುತ್ತೀರೋ ನಾನು ಅದನ್ನು ನೊಂದವರೆಗೂ ಬರೆಯುತ್ತೇನೆ ಎಂದು. ವ್ಯಾಸನು ಒಪ್ಪಿದರೆ ಬರೆಯಲು ಪ್ರಾರಂಭಿಸಿದರು. ಗಣೇಶನು ವೃತ್ತದಂತೆ ತೀವ್ರವಾಗಿ ಬರೆಯುತ್ತಿದ್ದಾಗ ದಂತವೊಂದು ದಂತವು ತುಂಬ ಒತ್ತಡದಿಂದ ಮುರಿದು ಹೋಯಿತು. ಆದರೆ ಗಣೇಶನು ಬರೆಯಲು ಕೆಲಸವನ್ನು ನಿಲ್ಲಿಸಲಿಲ್ಲ. ಒಂದು ದಂತವನ್ನು ತುಂಡು ಮಾಡಿ ಅದನ್ನು ಪೆನ್ಸಿಲ್ ಅಥವಾ ಪೆನ್ ಮಾದರಿಯಾಗಿ ಬಳಸಿಕೊಂಡು ಬರೆಯುವ ಕೆಲಸವನ್ನು ಮುಂದುವರೆಸಿದರು. ಗಣೇಶನು ಮಹಾಭಾರತ ಬರೆಯುವಾಗ ವ್ಯಾಸನು ಮಾತನಾಡುತ್ತಿದ್ದನು, ಅಂದರೆ ಹೇಳುತ್ತಿದ್ದರು ಅಂತ. ಗಣೇಶನು ಬಹಳ ಗಮನದಿಂದ ಬರೆಯುತ್ತಿದ್ದರು. ಅಚಾನಕ ಒಂದು ದಂತ ಮುರಿದು ಹೋಯಿತು. ಆದರೆ ಅವರು ಬರವಣಿಗೆಯನ್ನು ನಿಲ್ಲಿಸಲಿಲ್ಲ. ಅವರು ಮುರಿದಂತಹ ದಂತವನ್ನು ಉಪಯೋಗಿಸಿ ಮುಂದುವರೆಸಿ ಬರೆಯುತ್ತಾ ಸಾಗಿದರು. ಆದ್ದರಿಂದ ಒಂದು ದಂತ ಮಾತ್ರ ಉಳಿದಿದೆ. ಹೀಗಾಗಿ ನಮಗೆ ಏಕದಂತ ಗಣೇಶ ಎಂದು ಕರೆಯುತ್ತಾರೆ. ಹೇಗಾದರೂ ಮಾಡಿ ವ್ಯಾಸರ ಮಾತನ್ನು ಪೂರ್ಣಗೊಳಿಸಬೇಕು, ಧೈರ್ಯದಿಂದ ಮುಂದೆ ಹೋಗಬೇಕು ಎಂದು ಗಣೇಶನು ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾರೆ. ಈ ಕಥೆ ಏನನ್ನು ಸಾರುತ್ತದೆ ಎಂದರೆ, ಏನೇ ಕಷ್ಟ ಬಂದರೂ ಅಡೆತಡೆ ಬಂದರೂ ಧೈರ್ಯದಿಂದ ಮುಂದೆ ಹೋಗಬೇಕು ಎಂದು ಈ ಕಥೆ ಸಾರುತ್ತದೆ. ವ್ಯಾಸರು ನೀನು ಅದ್ಭುತವಾಗಿದ್ದೀಯಾ. ಈಗ ಗಣೇಶನು ಏಕದಂತ ಒಂದೇ ದಂತವು ಉಳಿದ ಗಣೇಶ ಎಂಬ ಹೆಸರಿನಿಂದ ಕರೆಯಲ್ಪಡುತ್ತಾರೆ. ತೊಂದರೆ ಬಂದರೂ ಧೈರ್ಯದಿಂದ ಮತ್ತು ಬುದ್ಧಿಯಿಂದ ಕಾರ್ಯ ಮುಂದುವರಿಸಬೇಕು ಎಂದು ಇದು ಎಲ್ಲರ ಜೀವನದಲ್ಲಿ ಒಂದು ಪಾಠವಾಗಲಿ ಎಂದು ಈ ಕಥೆ ಸಾರುತ್ತದೆ. ಗಣೇಶನು ಮಹಾಭಾರತವಲ್ಲದೆ ಇನ್ನೂ ಕೆಲವು ಪುಸ್ತಕಗಳನ್ನು ಬರೆದಿದ್ದಾರೆ. ವ್ಯಾಕರಣಶಾಸ್ತ್ರದಲ್ಲಿ ಗಣೇಶನ ಸ್ಥಾನ.
ಹಲವಾರು ಪುರಾಣಗಳಲ್ಲಿ ಗಣೇಶನು ಅಕ್ಷರಗಳ ಆದಿಕರ್ತೃ ಎಂದು ಪೂಜಿಸುತ್ತಾರೆ. ಅಂದರೆ ಅಕ್ಷರಮಾಲೆ ಬಂದಿದ್ದು ಗಣೇಶನಿಂದ ಎಂಬ ನಂಬಿಕೆಯಿದೆ. ವಿದ್ಯಾದೇವತೆ. ಯಾವುದೇ ವಿದ್ಯೆ, ವಿಶೇಷವಾಗಿ ವ್ಯಾಕರಣ, ಬರವಣಿಗೆ, ಸಾಹಿತ್ಯ ಆರಂಭಿಸುವ ಮೊದಲು ಗಣೇಶನನ್ನು ಪೂಜಿಸುವ ಪದ್ಧತಿಯಿದೆ. ಕಾರಣ ಅವರು ಜ್ಞಾನ ಹಾಗೂ ಲಿಪಿಯ ರಕ್ಷಕ ಎಂದು ಪರಿಗಣಿಸಲ್ಪಟ್ಟಿದ್ದಾರೆ. ಪುರಾಣಗಳ ಪ್ರಕಾರ ಪಾಣಿನಿಯ ಅಷ್ಟಾಧ್ಯಾಯಿ ವ್ಯಾಕರಣ ಗ್ರಂಥ ಮಂಗಳ ಶ್ಲೋಕದಲ್ಲಿ ಗಣೇಶನ ಸ್ಮರಣೆ ಬರುತ್ತದೆ. ಶ್ರೀ ಗಣೇಶಾಯ ನಮಃ ಎಂದು ಪ್ರಾರಂಭಿಸುವುದು ಗಣೇಶನು ವ್ಯಾಕರಣದ ಆದಿದೇವತೆ ಎನ್ನುವುದು ಸೂಚಿಸುತ್ತದೆ. ಏಕದಂತನ ಸಂಕೇತ. ವ್ಯಾಕರಣ ಶಾಸ್ತ್ರದಲ್ಲಿ ಏಕದಂತ ಎಂಬ ಬಿರುದು ಏಕಮಾತ್ರ ಸತ್ಯ, ಸರಿಯಾದ ಶಬ್ದ ಪ್ರಯೋಗದ ಸಂಕೇತವಾಗಿದೆ. ಅಂದರೆ ತಪ್ಪುಗಳನ್ನು ತೊಡೆದುಹಾಕಿ ಶುದ್ಧ ಶಬ್ದ ಬಳಸುವುದು. ಹೇಗೆಂದರೆ ಗಣೇಶನು ಒಂದು ದಂತದಿಂದ ಶ್ರೇಷ್ಠವನ್ನು ಉಳಿಸಿಕೊಂಡ ಹಾಗೆ. ಗಣೇಶನು ವ್ಯಾಕರಣ ಶಾಸ್ತ್ರದ ರಕ್ಷಕ, ಲಿಪಿ ಮತ್ತು ಅಕ್ಷರಗಳ ಆದಿಕರ್ತೃ ಎಂದೇ ನಂಬಿಕೆಯಿದೆ. ಬರಹ, ವ್ಯಾಕರಣ ಅಥವಾ ವಿದ್ಯೆಯನ್ನು ಪ್ರಾರಂಭಿಸುವ ಮೊದಲು ಮೊದಲು ಗಣೇಶನಿಗೆ ನಮಸ್ಕಾರ ಮಾಡುವುದೇ ಈ ಕಾರಣ. ಗಣೇಶನು ಶಬ್ದಬ್ರಹ್ಮಣ ಅಥವಾ ಶಬ್ದ ದೈವಶಕ್ತಿ ರಕ್ಷಕ. ಆದ್ದರಿಂದ ವ್ಯಾಕರಣ ಶಾಸ್ತ್ರವನ್ನು ಶಬ್ದವನ್ನು ನಿಯಂತ್ರಿಸುವ ಶಾಸ್ತ್ರವೆಂದು ಹೇಳುತ್ತಾರೆ. ಸಂಸ್ಕೃತ ವ್ಯಾಕರಣಗಳ ಮಂಗಳ ಶ್ಲೋಕಗಳು. ಒಂದನೇದಾಗಿ ಶ್ರೀ ಗಣೇಶಾಯ ನಮಃ. ಅಂದರೆ ಯಾವುದೇ ಗ್ರಂಥದ ಆರಂಭದಲ್ಲಿ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಇದು ವ್ಯಾಕರಣ ಕಾವ್ಯ ವಿದ್ಯಾಭ್ಯಾಸ ಆರಂಭಿಸುವಾಗ ಬಳಸುವ ಗಣೇಶ ಸ್ತುತಿ. ಗಣೇಶನು ಲಿಪಿ, ಅಕ್ಷರ, ಶಬ್ದ, ವ್ಯಾಕರಣ, ಸಾಹಿತ್ಯ, ಜ್ಞಾನ ಇವುಗಳ ಮೂಲ ದೇವತೆ. ಹೀಗಾಗಿ ಎಲ್ಲ ವಿದ್ಯೆಗಳ ಆರಂಭದಲ್ಲಿ ಮೊದಲಿಗೆ ಅವರನ್ನು ಸ್ಮರಿಸುವುದು ಅತಿ ಮಹತ್ವದ್ದಾಗಿದೆ. ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋಗಳು ನಿಮಗೆ ಸಿಗಬೇಕು ಅಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇನ್ನೂ ಯಾರೆಲ್ಲ ಲೈಕ್ ಮಾಡಿಲ್ಲ, ದಯವಿಟ್ಟು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.
Yeah.